ಈ ದಿನ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಗಳ ವಿರುದ್ಧ ನಮ್ಮ ಕಾಂಗ್ರೆಸ್ ಪಕ್ಷದ ಸಮಿತಿಯವರು ಪ್ರತಿಭಟನಾ ರ್ಯಾಲಿಯನ್ನು ಫ್ರೀಡಂ ನಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಮುಳಬಾಗಲ್ ತಾಲೂಕಿನಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತು ಆ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಳ್ಳಕ್ಕೆ ಇಲ್ಲಿಂದ ಹೊರಟಿದ್ದೀವಿ ಏನ್ ಇವತ್ತು ಅವರು ಗ್ಯಾಸ್ ಆಗ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ನಮಗೆ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ರೇಟಲ್ಲಿ ಸಿಗುತ್ತೆ ಆದ್ರೂ ಇಲ್ಲಿ ಕಡಿಮೆ ಮಾಡಬೇಕು ಅದೇ ಕಡಿಮೆ ಮಾಡ್ತೀರಾ ಈಗ ಬೆಲೆ ಏರಿಕೆ ಮಾಡಿದ್ದಾರೆ ನಮ್ಮ ಭಾರತ ದೇಶದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ನಮ್ಮ ಗ್ರಾಮೀಣ ಪ್ರದೇಶ ಮತ್ತು ಬಡ ಬಡವರು ಮತ್ತು ಮಧ್ಯಮ ವರ್ಗದವರು ಇದ್ದಾರೆ ಎಂಬತ್ತು ಪರ್ಸೆಂಟ್ ಮೇಲೆ ಮಧ್ಯಮ ವರ್ಗದವರು ಇದ್ದಾರೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ರು ಕೆಲಸಕ್ಕೆ ಹೋಗ್ಬೇಕು ಪ್ರತಿದಿನ ಎಲ್ರಿಗೂ ಪೆಟ್ರೋಲ್ ಬೇಕು ಡೀಸೆಲ್ ಬೇಕು ಮತ್ತು ಊಟಕ್ಕೆ ಗ್ಯಾಸ್ ಬೇಕು ಈಗ ಪ್ರತಿ ದಿನ ಯೂಸ್ ಮಾಡುವಂತ ಬಡವರ ಮೇಲೆ ಓಡಿ ಹಾಕದೆ ಯಾವ ತರ ಇರುತ್ತೆ ಅಂತ ನೀವು ನೀವು ಪ್ರಶ್ನೆ ಮಾಡಬೇಕಾಗುತ್ತೆ ಅದೇ ರೀತಿ ನಮ್ಮ ಈಗ ಮೀಸಲಾತಿ ಬಗ್ಗೆ ನಾಲ್ಕು ಮೀಸಲಾತಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ ಮೈನಾರ್ಟಿಸ್ ಮೈನಾರಿಟಿ ಅಂದ್ರೆ ಮುಸ್ಲಿಮ್ಸ್ ಒಬ್ಬರೇ ಬರಲ್ಲ ಜೈನರು ಬರ್ತಾರೆ ಬೌದ್ಧರು ಬರ್ತಾರೆ ಇನ್ನು ಕ್ರಿಶ್ಚಿಯನ್ಸ್ ಬರ್ತಾರೆ ನಾನಾ ಇನ್ನು ಕಮ್ಯುನಿಟಿ ಅವರು ಬರ್ತಾರೆ ಅವ್ರಿಗೆಲ್ಲ ಸೇರ್ಕೊಂಡು ನಾಲ್ಕ್ ಪರ್ಸೆಂಟ್ ಮಾಡಿದ್ದಾರೆ ಅದನ್ನ ಇವತ್ತು ರಾಜ್ಯಪಾಲರು ಆ ದಿಲ್ಲಿ ಸೈನ್ ಹಾಕಿಲ್ಲ ಅದನ್ನು ರಾಷ್ಟ್ರಪತಿಗೆ ಕೆಲ್ಸಕ್ಕೆ ಅಂಗೈ ಇಟ್ಕೊಂಡೇವೆ ಅದನ್ನ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕಣ್ಣವಾಗಿ ಖಂಡಿಸ್ತಾ ಇದ್ದೀವಿ ಅದೇ ರೀತಿ ಈಗ ನಮ್ಮ ದೇಶ ನಮ್ಮ ದೇಶ ಉದ್ದಾರ ಆಗ್ಬೇಕಾದ್ರೆ ನಾವು ಏನು ಇವತ್ತು ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ನಾವು ಗ್ರಾಮೀಣ ಮಟ್ಟದಲ್ಲಿ ಬಡವರು ಇದ್ದಾರೆ ಇದ್ದಾರೆ ಇವರೆಲ್ಲ ಡೆವಲಪ್ಮೆಂಟ್ ಆಗ್ಬೇಕು ಈ ಡೆವಲಪ್ಮೆಂಟ್ ಆಗುವಂತ ಸ್ಕೀಮ್ ಮಾಡಬೇಕು ಭಾರತ ಸರ್ಕಾರದವರು ನಾವು ಈಗ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿರುವಂತ ಈ ಸ್ಕೀಮ್ ಐದು ಗ್ಯಾರಂಟಿಗಳಿಂದ ನಿಮಗೆ ಜಿ ಎಸ್ ಟಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನಿಮ್ಗೆ ಗೊತ್ತಾಗಿದೆ ಏನೋ ನಮ್ಮ ಜಿಡಿಪಿ ವ್ಯಾಲ್ಯೂ ಜಿ ಡಿ ಪಿ ವ್ಯಾಲ್ಯೂ ಯಾವ ಮಟ್ಟಕ್ಕೆ ಹೋಗಿದೆ ಜಿ ಎಸ್ ಟಿ ಇಡೀ ಇಂಡಿಯಾದಲ್ಲೇ ನಮ್ಗೆ ಹೆಚ್ಚಿಗೆ ಕಲೆಕ್ಷನ್ ಆಗ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಜಿ ಡಿ ಪಿ ವ್ಯಾಲ್ಯೂ ಆಗಿರೋದು ಕೂಡ ನಮ್ಮ ಕರ್ನಾಟಕದಲ್ಲಿ ಜಿ ಡಿ ಮಟ್ಟ ಬೆಳೆಯಿದೆ ಜಿ ಡಿ ಪಿ ಮಟ್ಟ ಅಂದ್ರೆ ಬಡವರು ಬಡವರನ್ನು ಎಂಜಾಯ್ಮೆಂಟ್ ಮಾಡೋದು ಖರ್ಚು ಮಾಡುವಂತ ರೇಷೋ ಖರ್ಚು ಮಾಡುವಂತ ರೇಷೋ ಡೆವಲಪ್ಮೆಂಟ್ ಆದ್ರೆ ದೇಶ ಕೂಡ ಡೆವಲಪ್ಮೆಂಟ್ ಆಗುತ್ತೆ ದೇಶ ಡೆವಲಪ್ಮೆಂಟ್ ಹಾಕಿರುವಂತ ಸ್ಕೀಮ್ ಮಾಡ್ತಾ ಇರೋದು ನಮ್ಮ ಕಾಂಗ್ರೆಸ್ ಪಕ್ಷ ನೀವು ಮಾಡ್ತಾ ಇರುವಂತಹ ಸ್ಕೀಮ್ ಗಳೇನು ಬಡವರ ಮೇಲೆ ಹೊರ ಮಾಡುವಂತ ಸ್ಕೀಮ್ ಮಾಡ್ತಾ ಇದ್ರಿ ನಾವು ಬೆಲೆ ಏರಿಕೆ ಮಾಡ್ತಾ ಇದ್ರಿ ಈ ಇವತ್ತು ನೀವು ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರದ ವಿರುದ್ಧ ಮೋದಿ ವಿರುದ್ಧ ನಾವು ಕಾಣಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಎಲ್ಲರ ಪರವಾಗಿ ಅವರ ಭಿಕ್ಷಾರವನ್ನು ಕೊಡ್ತಾ ಈ ಮಾತನ್ನ ಮುಗಿಸ್ತಾ ಇದ್ವಿ ಜೈ ಹಿಂದ್ ಜೈ ಕರ್ನಾಟಕ ಬಿಜೆಪಿಗೆ